Hi friends, good morning. ಇದು ಚಿಂಟು ಬರ್ತ್ಡೇ ದಿನದ ವ್ಲಾಗ್ ಆಗಿರುತ್ತೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಜಾಮೂನ್ ಮಾಡೋಕ್ಕೆ ನೀರು ಕಾಯ್ಸೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಪಾಕ ಮಾಡೋಕ್ಕೆ. ಹಾಗೆ ಇಲ್ಲಿ ಇದ್ಕಿದ ಬೇಳೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇದ್ಕಿದ ಬೇಳೆ ಸಾಂಬಾರಿಗೆ ಪೂರಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪೂರಿ ಸುಡ್ತಾಯಿದ್ದೀನಿ. ಜಾಮೂನ್ ಮಾಡೋಕ್ಕೆ ಪಾಕ ಮಾಡಿಟ್ಕೊಬಿಟ್ರೆ ಮತ್ತೆ ಹಸಿಟ್ಟು ಕಲಸಿಟ್ಕೊಂಡು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಮಾಡ್ಕೊತಾ ಇದ್ದೆ ಬೆಳಗ್ಗೆನೇ ಎಲ್ಲ. ಅದೊಂದು ಕಡೆ, ಈ ಕಡೆ ಟಿಫನ್ ಮಾಡ್ಕೊತಾ ಇದ್ದೆ. ಪೂರಿ ಮತ್ತು ಇದ್ಕಿದ ಬೇಳೆ ಸಾಂಬಾರು ಫ್ರೆಂಡ್ಸ್. ನೋಡಿ ಪೂರಿ. ಹಾಗೆ ಇಲ್ಲಿ ಬೇಳೆ ಇಡೋಕ್ಕೆ ಅಂತ ನೆಕ್ಸ್ಟು ಇಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಎಲ್ಲ ಹೊಲ್ದಲ್ಲಿ ಕ್ಲೀನ್ ಮಾಡಿ ಪೈಪ್ ಈ ಥರ ಡ್ರಿಪ್ ಪೈಪ್ಸ್ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ಇದು ಫುಲ್ಲು ಮುಂಚೆ ಸ್ವೀಟ್ ಕಾರ್ನ್ ಹಾಕಿದ್ವಲ್ಲ, ಅದೇ ಜಾಗದಲ್ಲಿ ಇದು ಮಾಡ್ತಾಯಿರೋದು. ನೀರು ಆನ್ ಮಾಡಿದ್ವಿ, ನೋಡೋಣ ಅಂತ ಹೋಗಿದ್ದೆ. ನೀರು ಹೋಗ್ತಾಯಿದೆ, ಕಾಣಿಸ್ತಾ ಇಲ್ಲ ಬಿಸಿಲಿಗೆ. ಅಲ್ಲೇ ಒಂಚೂರು ತೇವ ಆಗ್ತಾಯಿದೆ. ಅದು ಡ್ರಿಪ್ ಒಂದೊಂದು ಚೂರು ಸೋರೋದಲ್ವ, ಅದಕ್ಕೆ ಅಲ್ಲೇ ಮಾತ್ರ ನೆನೀತಾ ಇದೆ ನೋಡಿ. ಈ ಥರ ಕಾಣಿಸ್ತಾ ಇರ್ಬೋದು ನಿಮಗೆ, ತೇವ ಆಗಿದೆ ನೋಡಿ. ಸರಿ ಅಂತ ಜಾಮೂನ್ ಹಸಿಟ್ಟೆಲ್ಲ ಅಲ್ಲಿಂದ ಬಂದು ಕಲಸಿಟ್ಟಿದ್ದೆ. ಬಂದು ಉಂಡೆ ಎಲ್ಲ ಮಾಡಿಕೊಂಡು, ಇದು ಬೆಳಗ್ಗೆ ಪೂರಿ ಸುಟ್ಟಿದ್ದಿದ್ದು ಎಣ್ಣೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಅದರೊಳಗಡೆ ಅದು ಹಸಿಟ್ಟೆಲ್ಲ ಬಿದ್ದ ಥರ ಆಗಿದೆ. ಸರಿ, ಇದನ್ನು ಸುಟ್ಕೊಂಡು ಆಮೇಲೆ ಫಿಲ್ಟ್ರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಟ್ಕೋತಾ ಇದ್ದೆ ಜಾಮೂನ್. ಅದರಲ್ಲೇ ಎಲ್ಲ ಬಂದು ಅಲ್ಲಿಂದ ಉಂಡೆ ಮಾಡಿಕೊಂಡು ನೀಟಾಗಿ ಸುಟ್ಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಿಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಕಲರ್ ಬಂದುಬಿಡ್ತಾಯಿದೆ ಬೇಗ. ಸಿಮ್ಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಒಳಗಡೆ ಎಲ್ಲ ಚೆನ್ನಾಗಿ ಸ್ಪಾಂಜಿಯಾಗಿ ಬೇಯುತ್ತೆ. ಜೋರಾಗಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಅದು ಒಳಗಡೆ ಎಲ್ಲ ಹಂಗೆ ಗಟ್ಟಿ ಥರ ಇದ್ಬಿಟ್ಟಿರುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಎಣ್ಣೆ ಬಿಸಿ ಇತ್ತಲ್ವ ಅಂದ್ಬಿಟ್ಟು ಇನ್ನೊಂದೆರಡು ಹಾಕ್ಕೊಂಡು ಸುಟ್ಕೋತಾ ಇದ್ದೆ ನೋಡಿ. ಈ ಥರ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಒಳಗಡೆ ಎಲ್ಲ ಬೇಯುತ್ತೆ. ಇಲ್ಲಾಂದರೆ ಒಳಗಡೆ ಎಲ್ಲ ಹಂಗೆ ಗಟ್ಟಿಯಾಗಿದ್ಬಿಟ್ಟು ಮೇಲೆ ಕಲರ್ ಬಂದು ಚೆನ್ನಾಗಾಗಲ್ಲ ಜಾಮೂನು. ನೋಡಿ ಅದೇ ಬಿಟ್ಕೋತಾ ಇದೆ. ಹಾಗೆ ಹಾಲು ಹಾಕಿ ಕಲಿಸ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಹಸಿಟ್ಟು ಕಲಿಸ್ಕೊಳ್ಬೇಕಾದ್ರೆ ಜಾಮೂನ್ದು ನೋಡಿ ಎಣ್ಣೆಗೆ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅದು. ಸಿಮ್ಮಲ್ಲೇ ಇಟ್ಟು ಒಂದು ಸ್ವಲ್ಪ ಒಂದು 10-15 ನಿಮಿಷ ಬೇಯಿಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ಫ್ಲೇಮ್ ಜೋರಾಗಿ ಇಟ್ಕೊಂಡ್ರೆ ಜಾಮೂನು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ ಎಲ್ಲ ಈ ಥರ ಬೆಂದಿದೆ. ಈಗ ಎಲ್ಲ ತಕ್ಕೊತಾ ಇದ್ದೀನಿ. ಇದು ಹಸಿಟ್ಟು ಕಲಸಿದ್ದೆ ಫ್ರೆಂಡ್ಸ್, ಬಾಣಲಿ ಇನ್ನೇನು ಬೇರೆ ತಗೊಳ್ಳೋದು ಅಂತ ಅದರಲ್ಲೇ ಹಾಕ್ಕೊತಾ ಇದ್ದೀನಿ.
ನೋಡಿ, ಎಲ್ಲ ಈ ಥರ ಸುಟ್ಕೊಂಡಿದ್ದೀನಿ. ಆವಾಗಲೇ ಸುಟ್ಟಿದ್ದು ಹಾಕಿದ್ದೆ ನೋಡಿ, ಎಲ್ಲ ಈ ಥರ ಹಾಕಿಟ್ಟಿದ್ದೀನಿ ಪಾಕಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ ಜಾಮೂನು. ನಮ್ಮ ಚಿಂಟು ಕೇಳ್ತಾನೆ ಇದ್ದೆ ನ್ಯೂ ಇಯರಿಂದ ಜಾಮೂನ್ ಮಾಡಿ ಜಾಮೂನ್ ಮಾಡಿ ಅಂತ. ಟೈಮ್ ಇರಲಿಲ್ಲ, ಅದಕ್ಕೆ ಇವತ್ತು ಬರ್ತಡೇ ದಿನ ಅಲ್ವಾ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ಪಾಕಕ್ಕೆ ಹಾಕಿ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಮುರಿದು ನೋಡಿದೆ ಒಳಗಡೆ ಎಲ್ಲ ಬೆಂದಿದೆಯಾ ಇಲ್ಲ ಅಂತ. ತುಂಬ ಚೆನ್ನಾಗಿ ಬೆಂದಿತ್ತು, ಅದಕ್ಕೆ ಪಾಕಕ್ಕೆ ಹಾಕಿ ಮುಚ್ಚಿಟ್ಟಿದ್ದೀನಿ. ಮತ್ತು ಇದು ಸಂಜೆ birthday vibes friends, birthday celebration ಮಾಡಿರೋದು, ಸಿಂಪಲ್ಲಾಗಿ ಮಾಡಿದ್ದು. ಯಾರನ್ನೂ ಕರೆದಿಲ್ಲ ನಾವು. ಹಬ್ಬದ ದಿನ ಅವ್ನ ಬರ್ತಡೇ ಇರೋದ್ರಿಂದ ಯಾರನ್ನೂ ಕರೆದಿಲ್ಲ ಫ್ರೆಂಡ್ಸ್. ಸಿಂಪಲ್ಲಾಗಿ ನಾವೇ 1 kg cake ತೊಗೊಬಂದು ಈ ಥರ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ ನೋಡಿ. ಬೆಂಕಿ ಹಚ್ಚಿದ ತಕ್ಷಣ ಒಂದು ಸ್ವಲ್ಪ ಸಿಡಿಯುತ್ತೆ ಅಂತ ಭಯ ಫ್ರೆಂಡ್ಸ್, ಅದಕ್ಕೆ ನಾನೇ ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಹಬ್ಬದ ದಿನ ಬರ್ತಡೇ ಇರೋದ್ರಿಂದ ಯಾರನ್ನೂ ಕರೆಯಲ್ಲ, ಎಲ್ಲರೂ ಹಬ್ಬ ಆಚರಣೆ ಮಾಡಿರ್ತಾರೆ ಅಂತ ಕೇಕ್ ತೊಗೊಬಂದು ನಾವೇ ಸಿಂಪಲ್ಲಾಗಿ ಮನೇಲಿ ಈ ಥರ ಮಾಡ್ಕೊತೀವಿ. 3 ಇಯರ್ಸ್ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಇವಾಗ ದೊಡ್ಡವ್ರು ಆಗ್ತಾ ಆಗ್ತಾ ಅವ್ರ ಖುಷಿ ಕೇಕ್ ಬೇಡ ಅಂದರೆ ಇನ್ನು ಕೇಳಲ್ಲ, ಯಾಕೆ ಮಕ್ಕಳು ಖುಷಿ ಹಾಳು ಮಾಡೋದು ಅಂತ ಅವ್ರಿಗೆ ಕೇಕ್ ತೊಗೊಬಂದು ಈ ಥರ ಮನೇಲಿ ನಾವೇ ಸಿಂಪಲ್ಲಾಗಿ ಮಾಡಿದ್ವಿ ಅಷ್ಟೇ. ಏನೇ ಆದರೂ ಅವ್ರ ಬರ್ತಡೇ ಅನ್ನೋದೊಂದು ಖುಷಿ ಅಲ್ವಾ ಫ್ರೆಂಡ್ಸ್, ಪ್ರತಿಯೊಬ್ಬ ಮಕ್ಳಿಗೂ. ಅದು ದೊಡ್ಡವರಾದರೆ ಒಂಥರ ಹೇಳಿದ್ರೆ ಅರ್ಥ ಮಾಡ್ಕೊತಾರೆ, ಚಿಕ್ಕ ಮಕ್ಕಳಲ್ವಾ ಸರಿ ಅಂತ ಆ ಥರ ಸೆಲೆಬ್ರೇಟ್ ಮಾಡಿದ್ವಿ. ಎಲ್ಲ ಮುಗಿದ್ಮೇಲೆ ಹೋಮ್ವರ್ಕ್ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಇಲ್ಲಿ ಕಾಳು ಬಿಡಿಸ್ತಾಯಿದ್ರು, ನಾನು ಅಡುಗೆ ಮಾಡ್ಕೊತಾಯಿದ್ದೆ. ನೋಡಿ, ಇದೆ ಬರ್ತಡೇ ಕೇಕು, ಸ್ಟ್ರಾಬೆರಿ ಫ್ಲೇವರಲ್ಲಿ ಹೇಳಿದ್ವಿ. ಕಟ್ ಮಾಡಿ ಎಲ್ಲರಿಗೂ ಕೇಕ್ ತಿನ್ನಿಸ್ತಾ ಇದ್ದಾನೆ. ಬರ್ತಡೇ ಸೆಲೆಬ್ರೇಷನ್ ಹೇಗಿತ್ತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಕೊನೆವರೆಗೂ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇನೆ. ಅವ್ರ ಫ್ರೆಂಡ್ಸ್ ಒಂದು 3-4 ಜನನ ಕರೆದಿದ್ದ ಅಷ್ಟೇ, ನಾನು ಯಾರನ್ನೂ ಕರೆಯೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಒಬ್ಬರನ್ನ ಕರೆದ್ರೆ ಒಬ್ರಿಗೆ ಕೋಪ, ನಮ್ಮನ್ನು ಕರೆದಿಲ್ಲ ನಮ್ಮನ್ನು ಕರೆದಿಲ್ಲ ಅಂತಾರೆ. ಸರಿ ಅಂತ ಅವನೇ ಫ್ರೆಂಡ್ಸ್ನ ಕರ್ಕೊಂಡಿದ್ದ ಅಷ್ಟೇ, ದೊಡ್ಡವ್ರನ್ನ ಯಾರನ್ನೂ ಕರೆದಿಲ್ಲ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.